ಆಧ್ಯಾತ್ಮ ಅನ್ನೋದೊಂದು ಸೈನ್ಸ್, ಬ್ರಹ್ಮವಿದ್ಯೆಯನ್ನು ಸ್ಪಷ್ಟ ಹೇಳ್ತಾ ಇದ್ದೇನೆ ನೋಡಿ. ಜ್ಞಾನಿಗಳಿಗೆ ಜ್ಞಾನ ಆದವ್ರ ಮುಖ ನಗು ಇರುತ್ತೆ, ಯಾಕಲ್ಲಿ ಆಲೋಚನೆ ಇರಲ್ಲ, that is ಎಂಟಿ. ಭಯ ಇಲ್ಲದೆ ಭಕ್ತಿ ಬರುವುದಿಲ್ಲ. ಯಾವ್ದಾರೊಂದು ಭಯ ಬೇಕು. ಆ ಭಯ ಬಂದಾಗ ಅಹಂಕಾರ. ಈಗ ಜ್ಞಾನ ಅಂದ್ರೇನು? ನಾನು ಇನ್ನು ಎಲ್ಲರ ಹಾಗೆ ನಾನು ಅನ್ನೋದೇ ಜ್ಞಾನ, ನಾನೊಂದು ಸಪ್ರೇಟ್ ಅಂತ. ನಿಮ್ಮ ಲಿಮಿಟೇಷನ್ ಹಾಕ್ಕೊಂಡು ಬದುಕೋದು ಕಲೀರಿ. ಸೂರ್ಯ ರಶ್ಮಿಯ ಮೇಲೆ ನಿಂತ ವಿದ್ಯೆ ರೇಖಿ, ಅದೊಂದು ಮಹಾವಿದ್ಯೆ, ಸೂರ್ಯನಿಗೆ ಸಂಬಂಧಪಟ್ಟ ವಿದ್ಯೆ. ರೇಖಾ ಬೆಳಕು ಯಾರಿಂದ ಬರುತ್ತೆ ಸೃಷ್ಟಿಗೆ? ಸೂರ್ಯನಿಂದ. ನಮ್ಮ ಒಳಗೆ ಆ ಬೆಳಕನ್ನು ಎಳ್ಕೊಳ್ಳೋ ಒಂದು ದ್ವಾರ ಇದೆ, ಅದನ್ನು ಇಲ್ಲಿ ಬ್ರಹ್ಮರಂಧ್ರ ಅಂತೀವಿ. ಬಾಡಿ ಎಲ್ಲ ಕಡೆಯಿಂದ ಅಬ್ಸರ್ವ್ ಮಾಡುತ್ತೆ, ಮೇಯ್ನಾಗಿ ಈ ದ್ವಾರ ಚಕ್ರಗಳಿಗೆ ಸಂಬಂಧಪಟ್ಟ ದ್ವಾರ. ಯಾರು ಸೂರ್ಯನ ಬಿಸಿಲಲ್ಲಿ ನಿತ್ಯ ನಿಲ್ತಾನೋ, ಬೆಳಗಿನ ಬಿಸಿಲು, ಮಧ್ಯಾಹ್ನದ ಬಿಸಿಲಲ್ಲಿ ಇನ್ಫ್ರಾರೆಡ್ ಮತ್ತು ಎಕ್ಸ್ರೇಸ್ ಇರ್ತದೆ, ಉರಿ ಬಿಸಿಲು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಬೆಳಗಿನ ಬಿಸಿಲು, ಸಂಜೆ ಬಿಸಿಲಲ್ಲಿ ಯಾರು ಆ ರಶ್ಮಿಯನ್ನು ಅಬ್ಸರ್ವ್ ಮಾಡ್ತಾರೋ, ಇವತ್ತು ಹಿಮಾಲಯದ ಯೋಗಿಗಳು ಊಟ ಮಾಡಲ್ಲ, ಅವರು ನೇರ ನೇರ ಆಹಾರ ಬೆಳಕಿನಲ್ಲಿದ್ದಾಗಲೇ ಎಳ್ಕೊಳ್ತಾರೆ. ಆ ಬೆಳಕನ್ನು ವಾಯುವಿಗೆ ತಗೊಂಡು ಎಳ್ಕೊಳ್ಳೋರಿದ್ದಾರೆ, ಒಂದಿಷ್ಟು ಜನ ವಾಯುವಲ್ಲಿ ಬದುಕ್ತಾರೆ, ಇನ್ನೊಂದು ಕೆ ಒಂದು ಲಿಮಿಟ್ ಕೆಳಗೆ ಹೋಗಿ ಜಲಕ್ಕೆ ತಗೊಂಡು ಎಳ್ಕೊಳ್ತಾರೆ. ನಾವೆಲ್ಲ ನಾರ್ಮಲಿ ಅಗ್ನಿಗೆ ತಗೊಂಡು ಅಗ್ನಿ ಮೇಲೆ ಅದನ್ನು ಬೇಯಿಸಿ ತಿಂತೀವಿ. ಸಿಂಪಲ್ ಫಂಡ. ಹೈಯರ್ ಲೆವೆಲಲ್ಲಿ ಅದನ್ನು ತಿನ್ನೋ ತಾಕತ್ತಿರೋರಿದ್ದಾರೆ ಸುಮಾರು ಜನ. ಈಗ ಡೈಲ್ಯೂಟ್ ಆಕ್ಸಿಜನನ್ನು ಮೀನು ಎಳೆಯಲ್ವಾ, ಮನುಷ್ಯರು ಎಳ್ಕೊಳ್ತಾರಂತ ನೀರೊಳಗಿರೋ ಆಕ್ಸಿಜನನ್ನು ಇಲ್ಲ, ಕುಡಿತೀವಿ, ಆವಾಗ ಅದು ಹೋಗ್ತದೆ. ಯಾಕೆ ಇದು ಹೆಚ್ ಟು ಓನೇ, ಬೇರೆ ಏನಲ್ಲ, ಒಂದು ಆಕ್ಸಿಜನ್ ಎಲಿಮೆಂಟ್ ಉಂಟು ಅದರಲ್ಲಿ. ನಾನು ಹೇಳಿದ ಆಧ್ಯಾತ್ಮ ಅನ್ನೋದೊಂದು ಸೈನ್ಸ್, ಬ್ರಹ್ಮವಿದ್ಯೆಯನ್ನು ಸ್ಪಷ್ಟ ಹೇಳ್ತಾ ಇದ್ದೇನೆ. ಫಿಸಿಕ್ಸು ಅದೊಂದು ವಿದ್ಯೆ, ಬಯಾಲಜಿ ಅದೊಂದು ವಿದ್ಯೆ, ಹೌದು ತಾನೇ, ಒಪ್ಪಿದ್ದೀವಿ. ಸೈಕಾಲಜಿ ಒಪ್ಪಿದ್ದೀವಿ. ಹಾಂ, ಇದನ್ನು ಮೀರಿದೊಂದು ವಿದ್ಯೆ ಉಂಟು, ಬ್ರಹ್ಮವಿದ್ಯೆ, ಕಲಿಯಷ್ಟೆ. ಇದೆಲ್ಲ ಕಲಿತು ಇವ ಹುಟ್ಟತಾನೆ ಡಾಕ್ಟ್ರ್ ಆಗಿದ್ದ ಅಣ್ಣ, ನಾಲ್ಕು ವರ್ಷ ಕೋರ್ಸ್ ಮಾಡ್ದೆ ಅದ. ಇದನ್ನು ಕಲೀಲಿ ಒಂದು ಐದಾರು ವರ್ಷ ಆಗ್ತಾನೆ, ಹದಿನಾರು ವರ್ಷದ ಕೋರ್ಸ್ ಅದು, ಷೋಡಶ ಕಲಾ ಅಂತ ಹೇಳ್ತೀವಿ, ಆಗ್ತಾನೆ. ಇವನಿಗೆ ಕಲೀಲಿಕ್ಕೆ ಆಗಾಗ್ತಿಲ್ಲ, ಅವನಿಗೆ ಮನಸ್ಸಿಲ್ಲ ಫಸ್ಟ್ ಆಫ್ ಆಲ್. ಇನ್ನೊಂದು, ಅವನಿಗೆ ಭೌತಿಕ ಆಸೆಗಳಿರೋದ್ರಿಂದ ಒಳಗಿನ ಶರೀರವನ್ನು ಅಧ್ಯಯನ ಮಾಡಲಿಕ್ಕೆ ಪುರ್ಸೊತ್ತು ಸಿಗ್ತಿಲ್ಲ. ಅವನು ಅದಕ್ಕೆ ಬೇಜಾರು ಮಾಡಿಕೊಳ್ಳೋದು, ಒಂದು ಕಡೆ ಕಲಿಬೇಕು ಅನ್ನೋ ಹುಚ್ಚು, ಒಂದು ಕಡೆ ಇದು ಈ ಕಡೆ ಇದೆ ಅನ್ನೋದು ಹುಚ್ಚು. ಅದಕ್ಕೆ ಅದರ ಪಾಡಿ ಬಿಡು, ಗಡಿ ಬಿಡಿ ಆಗಬೇಡ, ದೇವರೇನು ಹೇಳಲಿಲ್ಲ. ಈಗ ಇದಕ್ಕೆಲ್ಲ ಏಜ್ ಲಿಮಿಟ್ ಉಂಟು, ಡಾಕ್ಟ್ರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ, ಸೈಕಾಲಜಿಗೂ ಏನೂ ಏಜ್ ಲಿಮಿಟ್ ಇಲ್ಲ, ಪುಸ್ತಕ ಓದ್ಬೋದು.
ಗೌರ್ಮೆಂಟ್ ಸರ್ಟಿಫಿಕೇಟಿಗೆ ಏಜ್ ಲಿಮಿಟ್ ಉಂಟು, ಅದೇ ಥರ ಬ್ರಹ್ಮವಿದ್ಯೆಗೆ ಏಜ್ ಲಿಮಿಟ್ ಏನಿಲ್ಲ. ತೊಂಬತ್ತಕ್ಕೂ ಜ್ಞಾನೋದಯ ಆಗ್ಬೋದು, ಹತ್ತು ಕರೆಂಟ್ ಇದ್ದಾಗ ಸಣ್ಣ ಮಗುಗೂ ಹೊಡಿಬೋದು, ಅದು ಹತ್ತನೇ ಕ್ಲಾಸ್ ಮಗುಗೂ ಹೊಡಿಬೋದು, ಒಬ್ರೊಬ್ಬರಿಗೆ ತೊಂಬತ್ತಾದಾಗಲೂ ಹೊಡಿಬೋದು. ಕಾಯಿ ಇವನೇ ಹೊಡೆಸ್ಕೊಳ್ಳೋಕೆ ಹೋಗುವುದು ಯಾಕೆ? ಆವಾಗ ಡೇಂಜರಲ್ಲ. ನಾನು ಹೇಳೋದು ಮಗುವಿಗೆ ಏನು ಕೊಡಬೇಕು ಅಂತ ನಿಜವಾಗ್ಲೂ ಹೆತ್ತ ತಾಯಿಗೆ ಸ್ಪಷ್ಟ ಗೊತ್ತಿರುತ್ತೆ. ಅವಳು ಎಲ್ಲೂ ಹಲ್ಲಿಲ್ದ ಮಗುಗೆ ತಗೊಂಡೋಗಿ ಕೆ ಎಫ್ ಸಿ ಕೊಡೋ ಪ್ರಯತ್ನ ಮಾಡಲ್ಲ. ಆಲೋಚನೆಗಳಿಗೆ ಭಾರ ಇರುತ್ತೆ. ನೋಡಿ, ಜ್ಞಾನಿಗಳಿಗೆ ಜ್ಞಾನ ಆದವ್ರ ಮುಖ ನಗು ಇರುತ್ತೆ, ಯಾಕಲ್ಲಿ ಆಲೋಚನೆ ಇರಲ್ಲ, that is empty. ಹೊರಗಿಂದ ಮಾತಾಡ್ತಿರ್ತಾರೆ ಅಷ್ಟೇ. ನಿಮ್ಮಲ್ಲಿ ಆ ನ್ಯಾಚುರಲ್ ನಗು ಇಲ್ಲ, you are always smiling compact, ಒಳಗೆ ಕಾಂಪ್ಲೆಕ್ಸಿಟಿ ಇದೆ. ಜ್ಞಾನಿಗಾಗರೆ ಯಾವ ನಂಬಿಕೆ? ಅವನಿಗೆ ಸರ್ವಶಕ್ತನ ನಂಬಿಕೆ. ಮನುಷ್ಯರಿಗೆ ಯಾವ ನಂಬಿಕೆ? ಎ ಟಿ ಎಮ್ ಮೇಲೆ ನಂಬಿಕೆ, ಫ್ರೆಂಡ್ಸ್ ಮೇಲೆ ನಂಬಿಕೆ, ಕಟ್ಕೊಂಡವಳು ನೋಡ್ಕೊಳ್ತಾಳೆ ಅಂತ ಎಲ್ಲಿ ತನಕ ಹೇಳಿ ನೋಡೋಣ. ಕಟ್ ತುಂಬ ಗಂಡ ಹೆಂಡತಿ ಭಾರಿ ಹಿಂಗೆ ಹಿಂಗೆ ಹಿಂಗಿರೋವರಿಗೆ ಹೇಳಬೇಕು, ಇವಳಿಗೆ ಒಂದು ರೋಗ ಬಂದಿದೆ, ಯಾರು ಐದು ಮೀಟ್ರ್ ಹತ್ತಿರ ಹೋಗ್ತೀರಿ ಬರ್ತದೆ ಅಂತ. ಅವಳು ಇರಲಿ ನೋಡಿ, ಅಥವಾ ಇವನಿರಲಿ. ಕೊಳೆಯೋದೇನು ಬೇಡಪ್ಪ ಬಾಡಿ, ಡಾಕ್ಟ್ರು ಅಂತ ಹೇಳಬೇಕು. ಅವ್ರ ಹತ್ತಿರ ಸುತ್ತಿದ್ರೆ ಬರ್ತದೆ ನಿಮಗೆ. ಆವಾಗ ಎಲ್ಲೋಯ್ತು ಈ ಆಸಕ್ತಿಗಳು? ಹಾಂ, ಆಸಕ್ತಿಗಳೆಲ್ಲೋಯ್ತು. ಏನೋ ಒಂದು ಹುಟ್ಟುತ್ತಲ್ಲ ಅಲ್ಲಿ, ಏನು ಹುಟ್ಟಿತು? ಭಯ ಹುಟ್ಟಿತು. ಭಯ ಇಲ್ಲದೆ ಭಕ್ತಿ ಬರೋದಿಲ್ಲ. ಯಾವ್ದಾರೊಂದು ಭಯ ಬೇಕು. ಹ್ಞೂ ಆ ಭಯ ಬಂದಾಗ ಅಹಂಕಾರ ಹೀಗಾಗ್ತದೆ. ಅಣ್ಣ ಬಿದ್ದೆ ಅಂತ. ಮನುಷ್ಯನಿಗೆ ಐದು ಮದ ಉಂಟಪ್ಪ. ಜನ ಮದ, ಜನರ ಬೆಲ ಬಲ ಈ ಆ್ಯಕ್ಟರ್ಸ್ಗಳಿಗಿರ್ತದೆ. ಸೌಂದರ್ಯ ಮದ ಆ್ಯಂಡ್ ಧನ ಮದ. ಅಧಿಕಾರ ಮದ ಸೇರ್ತು ಅಂದರೆ ರಾಜಕಾರಣಿ. ಇನ್ನೊಂದು ಜ್ಞಾನದ ಮದ, ಭಯಂಕರ ಪ್ರವಚನ ಎಲ್ಲ ಕೊಡೋರಿಗಿರ್ತದೆ, ಅವ್ರು ಹಿಂಗೆಲ್ಲ ನಡೆಯೋದು, ತಲೆಯಲ್ಲಿ ಈಗ ನೋಡೋದಿಲ್ಲ. ಜ್ಞಾನ ಅಂದರೆ ಏನು? ನಾನು ಇನ್ನು ಎಲ್ಲರ ಹಾಗೆ ನಾನು ಅನ್ನೋದೇ ಜ್ಞಾನ, ನಾನೊಂದು ಸಪ್ರೇಟ್ ಅಂತಲ್ಲ, ಕೇವಲ ಜ್ಞಾನ. ನಾನೊಂದು ಕೇವಲ ಅಂತ ಗೊತ್ತಾದರೆ ಅದು ಜ್ಞಾನ. ನಮಗೆ ಕೇಳ್ತಾರೆ, ನೀವು ಎಲ್ಲರಿಗೂ ಅಡ್ಡ ಬೀಳೋದು ಯಾಕೆ? ಎಲ್ಲರೊಳಗೂ ಆ ಬೆಳಕುಂಟು, ಆ ಬೆಳಕಿಗೆ ನಾನು ನಮಸ್ಕಾರ ಮಾಡೋದು, ಅವ್ರ ಶರೀರಕ್ಕಲ್ಲ. ಕಂಡ ಮೇಲೆ ಮಾಡಬೇಕಲ್ಲ, ನಂಗೆ ಕಾಣುತ್ತೆ ಯಾರ ಎದುರುಗಡೆ ನಿಂತರೆ ಅವನ ಹೃದಯದಲ್ಲೇ ಬೆಳಗ್ತಿರೋ ಜ್ಯೋತಿ ದರ್ಶನ ಆಗ್ತಿರುತ್ತೆ. ಅದಕ್ಕೆ ಕೈ ಮುಗಿತೀನಿ, ಏನು ತಪ್ಪಿದೆ? ಬೈದವನಿಗೂ ಮುಗಿತೀನಿ, ಯಾಕೆ ಬೈದವನೊಳಗೂ ಆ ಬೆಳಕುಂಟು, ಅವನಿಗೆ ಗೊತ್ತಿಲ್ಲ, ಅದು ಅವನ ಹಣೆ ಬರ. ಒಳಗಿರೋ ಈ ಬೆಳಕು ಆ ಬೆಳಕಿಗೆ ನಮಸ್ಕಾರ ಮಾಡ್ತು. ಚೈತನ್ಯ ಚೈತನ್ಯವನ್ನು ಗ ಗೌರವಿಸಿದರೆ ಅವನು ಚೈತನ್ಯ ಮಹಾಪ್ರಭು.
ನೀವು ಗೌರವಿಸಲ್ಲ, ಅದಕ್ಕೆ ನಾವು ನಮಸ್ಕಾರ ಮಾಡಿದ್ರೆಲ್ಲ ಬೈಯೋದು, ಎಂತಕ್ಕೆ ಗುರು ಪೂರ್ಣಿಮೆ ಅಂತೆಲ್ಲ ಹೂ ಸುರಿತೀರಿ ನನಗೆ. ನಮ್ಮ ಭಾರತದಲ್ಲಿ ಏನು ಹೇಳಲಿ ಗೊತ್ತಿಲ್ಲ, ಮೂರು ಭಾಗ ಮಾಡಿದ್ದೀನಿ. ಒಂದು ವಿಶೇಷ ಶ್ರದ್ಧೆ ಇರೋ ಭಕ್ತಿ, ಇನ್ನೊಂದು ಅಂಧಭಕ್ತಿ, ಇನ್ನೊಂದು ಕಂಪ್ಯಾರಿಟಿವ್ ಭಕ್ತಿ, ಇನ್ನೊಂದು ಯಾವನಾರು ಏನಾರು ಮಾಡಿದರೆ ಅದನ್ನು ಮಾಡಬೇಕು. ಅಲ್ಲಿ ತನಕ ಅವರಿಗೆ ಆ ಚಟದಿಂದ ಹೊರಗೆ ಬರಲಿಕ್ಕಾಗಲ್ಲ. ಈ ಸಮಸ್ಯೆಯಲ್ಲಿ ಒಮ್ಮೊಮ್ಮೆ ಒಂದಿಷ್ಟು ಎಥಿಕ್ಸ್ ಇಟ್ಕೊಂಡವರಿಗೆ ಸಮಸ್ಯೆ ಆಗ್ತದೆ. ಹ್ಞೂ ಕಾವಿ ಬಿಟ್ಟರೆ ಉಟ್ರೆ ಸನ್ಯಾಸಿ, ಯಾರು ಹೇಳಿದ್ದು? ಯಾರು ಹೇಳಿದ್ದು ನನ್ನ? ಸನ್ಯಾಸದ ಅರ್ಥ ಏನಂತೆ? ವ ಆ ವರ್ಡಿನ ವರ್ಡಿಕಲ್ ಮೀನಿಂಗ್ ಏನು? ಸಂನ್ಯಾಸ, ನಿನ್ನನ್ನು ಶೂನ್ಯವಾದ ಉಪಾಸನೆಯಲ್ಲಿರೋನು ಸನ್ಯಾಸಿ. ಶೂನ್ಯ ಅಂದ್ರೇನು? There is no thoughts, no planning, no projection, no stress. ಕೆಲಸ ಮಾಡಲ್ಲ, ಮಾಡ್ತಾರೆ. ಇದಿಷ್ಟಿಲ್ಲದೆ ಮಾಡಲಿಕ್ಕಾಗುತ್ತಲ್ಲ, ಸೋ ಹೆಲ್ತಿ. ಇದಿಷ್ಟು ಇಟ್ಕೊಂಡು ಮಾಡಿದರೆ ಸೋ ವೆಲ್ತಿ. ಆಮೇಲೆ what the impact? Wealth ಬಂದಮೇಲೆ ಪಕ್ಕ ಭಯಂಕರ ಫ್ರೆಂಡ್ಸ್ ಬರ್ತಾರೆ, ಇನ್ವೆಸ್ಟರ್ಸ್ ಬರ್ತಾರೆ, ಕಾಯಿಲೆಯೂ ಬರ್ತದೆ, ಕಾಲೆಳೆಯವರು ಬರ್ತಾರೆ. ನೀನು ಎಷ್ಟು ಬೆಳೀತೀಯೋ ಸುತ್ತ ಶತ್ರುಗಳು ಅಷ್ಟು ಬೆಳೆದ್ರು ಅನ್ನೋದು. ಹ್ಞೂ ತೆಂಗಿನ ಮರ ಬೆಳೆದಷ್ಟು ದುಂಬಿ ಕಾಟು ಜಾಸ್ತಿ ಅನ್ನೋದು. ನೋಡಿ, ಸಣ್ಣ ಗಿಡಕ್ಕೆ ದುಂಬಿಗಳ ಎಂಟ್ರಿ ಹೊಡೆಯೋದಿಲ್ಲ. ತೆಂಗಿನ ಮರ ಎಳನೀರು ಬಿಡ್ತಿರಲಿ, ಗರಡು ಬಂದು ಕೂರ್ತದೆ, ಮಂಗ ಬರುತ್ತೆ, ಹಾವು ಬಂದು ಸೇರುತ್ತೆ ಎಳನೀರು ಕುಡಿಲಿಕ್ಕೆ. ಆ ಜೀಜು ಜೀರುಂಡೆ ಅಂತ ನಮ್ಮ ಕಡೆ, ಅದು ಹೋಗಿ ಕುತ್ಕೊಂಡು ಅದು ಹೊರಿತಿರುತ್ತೆ. ಹ್ಞೂ ಅದು ಎಷ್ಟು ಜನರ ಡ್ಯಾನ್ಸಿಗೆ ಪ್ಲ್ಯಾಟ್ಫಾರ್ಮ್ ಆಗಿರುತ್ತೆ. ಕಳ್ಳ ಬರ್ತಾನೆ, ಕಾಯಿಗೆ ಪ್ರೊಟೆಕ್ಷನ್ ಒಬ್ಬರು ಬರ್ತಾರೆ. ತೆಂಗಿನ ಗಿಡಕ್ಕೆ ಯಾರೋ ಪ್ರೊಟೆಕ್ಷನ್ ಕಮ್ಮಿ, ದನದೊಂದೇ ಭಯ ಅದಕ್ಕೆ. ಹಾಗೆ ಅದಕ್ಕೆ ನಾನು ಹೇಳಿದೆ, ನಿಮ್ಮ ಲಿಮಿಟೇಷನ್ ಹಾಕ್ಕೊಂಡು ಬದುಕೋದು ಕಲೀರಿ. When you are limited food, ದೇಹ ನೋಡಿ ಆರಾಮ್. When you are unlimited, ಯಾವತ್ತಿದ್ರೂ ಅನ್ಹೆಲ್ತಿ ಅಲ್ವಾ? ನಮ್ಮನ್ನೊಬ್ಬರು ಕೇಳಿದ್ರು, ನೀವು ತುಂಬ ಫೇಮಸ್ ಆಗಬೇಕು ಮುಂದೆ. ನಂದು ಎಕ್ಸಾಂಪಲ್ ಮುಂದೆ ಅಂದೆ ಅವನಿಗೆ. ಫೇಮಸ್ ಆಯಿತು, ಮತ್ತೆ ಹಾಂ ಫೇಮ್ ಬಂತಲ್ಲ, ಒಂದಿನ ಒಂದು ಶೇಮಿಗೆ ರೆಡಿ ಆಗಿರಬೇಕಷ್ಟೆ. ಹೆಂಡತಿಯ ಮುತ್ತನ್ನು ಅಪೇಕ್ಷೆ ಪಟ್ಟವನು ಹೆಂಡತಿಯ ಉಗುಳುವುದನ್ನು ಅಪೇಕ್ಷೆ ಇಟ್ಕೊಂಡೇ ಮದುವೆ ಆಗೋದು ಒಳ್ಳೆಯದು. ಮುತ್ತು ಮಾತ್ರ ಕೊಡೋದು ಅವಳು. ನಾಳೆ ಅವಳಿಗೆ ಕಾಯಿಲೆ ಆದರೆ ಹೋಗ್ಬೇಕಲ್ಲ ಮೂತ್ರ ಬಚ್ಚಲಿಕ್ಕೆ. ಅದಕ್ಕೆ ಶಾಸ್ತ್ರದಲ್ಲಿ detach with everything, but you have to work with conscious, ಒಂದು ಲಾಜಿಕ್ ಅಷ್ಟೇ. ಹಾಗೆ ಇದ್ದವನಿಗೆ ಯಾವ ಭಯ ಇಲ್ಲ.